ಅಯ್ಯೋ ಅಪ್ಪ, ಸೊಂಟ ಎಲ್ಲ ನೋಯ್ತಿತ್ತು ಕಣಮ್ಮ ಹತ್ತಿ ಬಿಡಿಸಿ. ಹ್ಞೂ ಹೆಂಗೋ ಅತ್ಲಾಗೆ ಹತ್ತಿ ಬಿಡ್ಸೋದು ಇನ್ನೊಂದು ಈಟೈತೆ ಆಗುತ್ತೆ. ಹ್ಞೂ ಇವತ್ತು ಸಾಯಂಕಾಲ ತನಕ ಬಿಡ್ಸಿರಲ್ವೇ?
ಆಗುತ್ತತ್ತೆ. ನೀವೇ ಯಾಕೆ ಬರಕ್ ಹೋದ್ರಿ? ನಾನು ಒಬ್ಳೇನೆ ಬಿಡಿಸ್ಕೊಂಬತ್ತೀನಿ, ನೀನು ಸ್ವಲ್ಪ ಇರೋದ ಏನ್ ಬರ್ಬೇಡ್ರಿ, ನಿಮ್ಗೆ ಹುಷಾರಿಲ್ಲ ಅಂತಂದ್ರೆ ನೀನ್ ಒಬ್ಳೆ ಹೆಂಗ್ ಹೋಗ್ತೀಯ ಹೆಂಗ್ ಬಿಡಿಸ್ತೀಯ ಅಂತ ನೀವು ಬಂದ್ರಿ ನೋಡಿ. ಹಾ, ಈಗ ಸೊಂಟ ನೋವು ಅಂತೀರಾ. ಹೋಗ್ರಿ ಮನೆ ಹತ್ರ, ನಾನೆಲ್ಲ ನಾ ಬರ್ತೀನಿ.
ಏ ನೀನು ಒಬ್ಬಳನ್ನೇ ಕಳ್ಸಕ್ಕಾಗುತ್ತೆ ನಮ್ಮ ಹೊಲ್ದಕ್ಕೆ? ನಾನು ಏನು ಮಾಡೋಣ ಹೇಳು? ಮಂತ ಕೂಕೊಂಡು ಇನ್ನೇನು ಅವನು ಪಾಪನೂ ಶಿಶ್ವರ್ಕೋ ಕೂಕಂತಾನೆ. ನಾನು ಒಬ್ಳೆ ಬೇಜಾರು, ನೀನು ಇಲ್ಲಿ ಒಬ್ಳೆ ಏನು ಮಾಡ್ತೀಯ ಹೇಳು? ಒಬ್ಳಿಗೆ ಯೋಟತಂತ ಬಿಡ್ಸಕ್ಕಾಗುತ್ತೆ, ಸಾಕದಂಗಾಗುತ್ತೆ. ಅದಕ್ಕೇನೆ ಬಂದೆ ನಾನು ಒಂದ್ ಸಣ್ಣ ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಬಿಡ್ಸೋಣ ಅಂತಾನ. ಹಾ ನಿನ್ ಗಂಡ ಇವಾಗ ಬತ್ತಾನೆ, ಎಲ್ಲನ ತುಂಬ್ಕೊಂಡು ಹೋಗ್ತಾನೆ ಚೀಲ ತಕೊಂಬಂದು ಬಿಡ್ಸು, ಇನ್ನೊಂದು ಈಟ್ ಐತೆ ಆಗುತ್ತೆ ಸಾಯಂಕಾಲ ತಕ ನಾವಿಬ್ರು ಬಿಡ್ಸಿರಿ. ಹ್ಞೂ ಇನ್ನೊಬ್ರು ಯಾರನ್ನ ಕೂಲರ್ ಬಂದಿದ್ರೆ ಚೆನ್ನಾಗಿರೋದು, ಏನು ಮಾಡ್ತೀಯ, ಯಾರು ಬರಲ್ಲ ಅಂತಂದ್ರು. ಹ್ಞೂ ಬಿಡು, ಇನ್ನೇನು ಮಾಡೋದು, ಇವತ್ತು ನಾಳೆಗೆ ಇಬ್ರು ಬಿಡ್ಸೋಣ. ಈ ಗದ್ದೆ ಪೂರ್ತಿ ಇವತ್ತು ಆಗುತ್ತೆ ಸಾಯಂಕಾಲ ತಕನ. ಆ ಕಡೆ ಗದ್ದೆನ ಇನ್ನೊಂದು ಈಟ್ ಇರುತ್ತಲ್ಲ, ನಾಳೆಗೆ ಯಾವಾಗ ನಾನು ಬೆಳಗ್ಗೆಲಿ ಬಂದು ಬಿಡ್ಸಕ್ಕಾಗುತ್ತೆ. ಇನ್ನೊಂದು ಈಟ್ ಇರುತ್ತೆ, ಒಂಬತ್ತಿನ ತನಕ ಆಗುತ್ತೆ ಅನ್ಸುತ್ತೆ ನಾಳೆಗೆ, ಇವತ್ತು ಆಗಲ್ವೇನಾ?
ಹ್ಞೂ ನಾಳಿಕೆ ಅವ್ರನ್ನ ಎಲ್ಗೂ ಹೋಗ್ಬೇಡ್ರಿ ಅಂತ ಹೇಳೋಣ. ಈ ಅಲ್ಲಿ ಗುಡ್ಲಾಗಿಕ್ಕಿರೋ ಇವನ್ನ ಹತ್ತಿ ಎಲ್ಲ ನಮ್ಮ ಅಂತ ಗೊತ್ತಾಗ್ಬೇಕು, ತಿರ್ಗಾ ಆಮೇಲೆ ಯಾಕೆ ಬೇಕು
ಕಣಮ್ಮು ಮಂತ ಗೊತ್ತಾಗ್ಬೇಕು. ಅದೇ ಅಲಸ್ ಮಕ್ಕರ್ದು ಜೋಳ ಎಲ್ಲ ಸುಟ್ಟೋಗಿತ್ತಲ್ಲ, ಯಾವನೋ ಬೆಂಕಿ ಇಕ್ಕಿದ್ದೆ ಅಂತಲ್ಲ, ಹಂಗೆ ಆದ್ಗಿದಾತು ಅಂತ ತಗೊಂಡೋಗಿ ಹಾಕೊಂಡು, ಇಲ್ಲಾಂದ್ರೆ ಇಲ್ಲಿಂದ ನನಗೆ ಗಾಡಿ ಮಾಡ್ಕೊಂಡು ಹಾಕೊಂಡು ಸಂತೆಗೆ ಹೋಗಿ ಹಾಕಿ ಮಾರ್ಬಾ ಅಂತನ್ನು ಸುಮ್ಮನೆ ದುಡ್ಡು ಮಾಡ್ಕೊಂಬಂದು ನೋಡೋಣ. ಹಾಂ ಇನ್ನು ಹತ್ತಿ ಹೊಡೆದ್ರೆ ಇನ್ನೊಂದ್ಸಲ ಹಾಕಕ್ಕಾಗುತ್ತೆ. ಇದು ಬಿಡಿಸಿರೋದ್ನೆಲ್ಲನ ಹಾಕ್ ಬಾ ಅಂತನ್ನು, ಹಾಕ್ ಬಂದು ದುಡ್ಡು ಮಾಡ್ಕೊಂಬಂದು ನೋಡ್ರಿ.
ಅತ್ತೆ ಸೊಂಟ ನೋವಿದ್ರೆ ಸ್ವಲ್ಪ ಹೊತ್ತು ಕೂಕಂಡ್ರಿ ಇಲ್ಲಿ ಗಿಡದಾಗೇನಿ. ಹಾ ನಿಧಾನಕ್ಕೆ ಬಿಡ್ಸೋಣ.
ಹ್ಞೂನಮ್ಮ, ಹಾಂ ಸೊಂಟ ನೋವು ಕುಕ್ಕ ನೀನು. ಹಾಂ
ಏ ನನಗೇನ್ ನೋವಿಲ್ಲ, ನಾನು ಬಿಡಿಸ್ತೀನಿ, ನೀನ್ ಕೂಕಳತ್ತೆ. ಕುಕ್ಕ ಒಂದ್ ಅರ್ಧ ಗಂಟೆ ಕುಕ್ಕೊಂಡು ಸುಧಾರಿಸ್ಕೆ.
ಅಯ್ಯೋ ಕುಕ್ಕ ಬಾರೆ, ಜಿಲೇಬಿ ಮಾಡೋದಿದ್ದಿದ್ದೆ ಕೆಲಸನ, ಬಾ ಕುಕ್ಕ ಬಾ.
ಓ ಅಲ್ಲಿ ನೋಡಿ, ನಿನ್ನ ಹಳೆ ಅತ್ತೆ ಹಳೆ ತಂಗಿನೂ ಹತ್ತಿ ಬಿಡಿಸ್ತಾ ಇದ್ದಾರೆ. ಹ್ಮ್ ಹ್ಞೂ ಬಿಸಿಲಲ್ಲಿ ಪಾಪ ಸುಸ್ತಾಗಿರ್ಬೇಕೇನೋ ಈ ಮುದ್ಕಿಗೆ, ಅದಕ್ಕೆ ಕೂಕಣೈತದು. ಬಾ ಒಂದ್ ಸ್ವಲ್ಪ ಮಾತಾಡ್ಸೋಣ. ನೋಡಿ ಗೌರಿ, ಎಷ್ಟೊಂದು ಹತ್ತಿ ಬಿಡ್ದೈತಿ, ಪರವಾಗಿಲ್ಲ ಚೆನ್ನಾಗತ್ತಿ ಹತ್ತಿ ರೇಟು ಈ ಸರಿ ಚೆನ್ನಾಗಿ ಹೋಯ್ತಂತೆ, ಒಳ್ಳೆ ದುಡ್ಡು ಮಾಡ್ತಾರೆ ಅನ್ಸುತ್ತೆ ಇವರು. ಅಯ್ಯೋ ಏನ್ ದುಡ್ಡು ಮಾಡಿದ್ರೆ ಏನಂತ ಹೇಳು, ನನ್ನಂಗಿರಕ್ಕಾಗುತ್ತಾ ಈ ಜಿಲೇಬಿಗೆ? ನಾನು ನೋಡು ಎಷ್ಟು ಆರಾಮಾಗಿದ್ದೀನಿ, ಹಾ ಬಿಸಿಲಲ್ಲಿ ಎಲ್ಲೂ ಹೋಗಂಗಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಹಾ ಆರಾಮಾಗಿದ್ದೀನಿ. ನನ್ನ ಜೀವನನೇ ಸುಖವಾಗಿಲ್ವಾ ಇವ್ರಿಗಿಂತನ? ಆ ಮನೆಗಿದ್ದಾಗ ನನಗೆ ಒಳ್ಳೆ ಹಿಂಸೆ ಆಗಿತ್ತು. ಹ್ಞೂ ಯಾವ ಯಾವುದಕ್ಕೂ ಸ್ವತಂತ್ರ ಇರಲಿಲ್ಲ. ಇಲ್ಲಿ ನೋಡು ನಾನು ಎಷ್ಟು ಆರಾಮಾಗಿದ್ದೀನಿ. <laughs> ಈಗ ನಮ್ಮ ಅತ್ತೇನು ನನಗೆ ಆಸ್ತಿನ ಬರ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಆಸ್ತಿ ನನ್ನ ಕೈಗೆ ಬಂದ್ರೆ ಇನ್ನು ನನ್ನಂತ ಹಿಡಿಯೋರು ಯಾರು ಇಲ್ಲ. ಆ ಮನೆಗೆ ನಾನೇ ಮಹಾರಾಣಿ ಥರ ಆಗ್ಬಿಡ್ತೀನಿ. ಹ್ಮ್ ಬಾ ಬಾ, ಇವ್ರನ್ನ ಸ್ವಲ್ಪ ವಿಚಾರಿಸ್ಕೊಂಡು ಹೋಗೋಣ ಮನೆ ಕಡೆಗೆ. ಏನ್ ಜಿಲೇಬಿ ಆಯ್ತಾ ಹತ್ತಿ ಬಿಡಿಸಿದ್ದು? ಇಬ್ರೇ ಬಂದಿದ್ದೀರ ಅತ್ತೆ ಸೊಸೆ, ಯಾಕೆ ಯಾರನ್ನ ಒಬ್ರನ್ನ ಕೂಲಿಯನ್ನು ಕರ್ಕೋಬೇಕಾಗಿತ್ತು? ಪಾಪ ನಿಮ್ಮ ಅತ್ತಿಗೆ ಸುಸ್ತಾಗುತ್ತೆ ಬಿಸಿಲಾಗ ಬಿಡಿಸಿ ಬಿಡಿಸಿನ, ಸೊಂಟ ನೋವು ಬೇರೆ. ಪಾಪ ನಿಮ್ಮ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಲ್ವೇನೆ ಗೌರಿ?
ಓ, ಏನ್ ಸಾವಿತ್ರಕ್ಕ, ನೀವ್ ಈ ಕಡೆ ಏನಕ್ ಬಂದಿದ್ರಿ? ಸೊಪ್ಪು ಕಿತ್ ಕಿತ್ಕೊಂಡು ಹೋಗ್ ಬಂದಿದ್ರಾ? ಹೂನಮ್ಮ, ಸೊಪ್ಪು ಕಿತ್ಕೊಂಡು ಹೋಗಕ್ಕ ಅಂತ ಹೋಗ್ತಾ ಇದ್ವಿ. ಇಲ್ಲಿ ನಿಮ್ಮಿಬ್ರು ನೋಡಿ ಹತ್ತಿ ಬಿಡ್ಸದ, ಅದಕ್ಕೆ ಮಾತಾಡ್ಸೋಣ, ಹತ್ತಿ ಬಿಡ್ಸದ ಆಯ್ತಾ ಹೆಂಗೆ ಅಂತ ಕೇಳೋಣ ಅಂತ ಬಂದ್ವಿ. ಹಾ, ಯಾಕೆ ಇಬ್ರೇ ಬಿಡಿಸ್ತೀರಾ? ಯಾರು ಕೂಲಿಯರ್ ಬಂದಿಲ್ವೇ? ಕೂಲಿಯರು ನೆನೆಸ್ ಬಂದಿದ್ರಕ್ಕ, ಇವತ್ತು ಯಾರು ಬಂದಿಲ್ಲ, ಅದಕ್ಕೆ ನಾವಿಬ್ರೇ ಬಿಡಿಸ್ತಾ ಇದೀವಿ. ನೇನ ಸ್ವಲ್ಪ ಐತೆ, ಇವತ್ತು ಸಾಯಂಕಾಲ ತನಕ ಬಿಡಿಸಿದ್ರೆ ಆಗುತ್ತೇನೋ, ಇನ್ನೇನೋ ಇನ್ನೊಂದೀಟ್ ಏನಾರ ಉಳಿದ್ರೆ ನಾಳೆಗ್ ಬಿಡಿಸ್ಕೊಂಬನ ಅಂತನ ಬಿಡು, ನಾವೇ ಬಿಡ್ಸೋಣ ಅಂತ ಸುಮ್ಮನಾದ್ವಿ. ಹಾ, ಅಯ್ಯೋ ಪಾಪ, ನಿಮ್ಮನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಬಿಸಿಲಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದೀರಾ. ಹಾ, ನಿಮ್ಮ ಅತ್ತೆ ಅಂತ ತುಂಬಾ ಸುಸ್ತಾಗಿದ್ದಾರಲ್ಲೇ ಜಿಲೇಬಿ, ಇವ್ರನ್ನು ಕರ್ಕೊಂಬಂದಿದ್ಯಾ? ಹಾ ಹಾ, ನಾನೇನು ಕರ್ಕೊಂಬಂದಿಲ್ಲ, ಅವರೇ ನನ್ನ ಜೊತೆಗೆ ಬಂದೇವ್ರೆ. ಒಬ್ಳೆ ಏನು ಹೋಗ್ತೀಯಾ, ನಾನು ಬರ್ತೀನಿ ಅಂತನ ಬಂದಿದ್ದಾರೆ. ಹೌದಾ? ಅಯ್ಯೋ ಪಾಪ, <laughs> ಅವ್ರ ತಾನೇ ಏನ್ ಮಾಡ್ತಾರೆ ಹೇಳು? ಹಾ, ನೋಡು ನಾನೆಷ್ಟು ಆರಾಮಾಗಿದ್ದೀನಿ ಅಂತನ. ನಾನು ನಿಮ್ಮ ಮನೆಗಿದ್ದಾಗ ನಿಮ್ಮತ್ತೆ ಒಂದ್ ದಿವಸ ಹಿಂಗ್ ಹೊಲ್ದಾಗ ಬಂದ್ ಕೆಲಸ ಮಾಡಿರ್ಲಿಲ್ಲ. ಹಾ, ನಿನ್ ಜೊತೆಗಾದ್ರೆ ಬಂದು ಇಲ್ಲಿ ಸುಸ್ತಾಗೈತೆ ಅಂತ ಕುತ್ಕೊಂಡಿದ್ದಾರೆ. ಹ್ಮ್ <laughs> ಆದ್ರೆ ನಾನ್ ನೋಡಿ ಈಗ ಹೆಂಗಿದ್ದೀನಿ, ಇವ್ರು ಹೆಂಗಿದ್ದಾರೆ? ಬಿಸ್ಲಾಗೆ ಹತ್ತಿ ಬಿಡ್ಸಕ್ ಬಂದು ಸುಸ್ತಾಗೈತೆ ಅಂತ ನಾವ್ ಹೊಲ್ದಾಗೆ ಕುತ್ಕೊಂಡಿದ್ದಾರೆ. ಹಾ, ಇದಕ್ಕೆ ಮತ್ತೀಗ ಕಾಲ ಒಂದೇ ತರ ಇರಲ್ಲ, ಬದ್ಲಾಗ್ತಾ ಇರುತ್ತೆ ಅಂತ ಹೇಳೋದು. ಹಾ, ಯಾರನ್ನೂ ಅಯ್ಯನಿಸ್ಬಾರ್ದು. ನೋಡ್ರಿ, ನಾನ್ ನಿಮ್ಮ ಮನೆಗಿದ್ದಾಗ ಎಷ್ಟು ಅಯ್ಯನಿಸ್ತಿದ್ರಿ. ನಾನೇನಮ್ಮ ಅಯ್ಯನಿಸ್ತೆ ನಿನ್ನ? ಹಾ, ಏನ ಅಯ್ಯನಿಸ್ತೆ ಹೇಳು? ನೀನಾಗಿ ನೀನು ಅಹಂಕಾರ ಮಾಡ್ಕೊಂಡು ಬಾಳ್ವೆ ಮಾಡಕ್ಕಾಗ್ದಲೇನೆ ನಮ್ಮ ಮನೆ ಬಿಟ್ಟು ಹೋದವಳು. ಹಾ, ಈಗ ಯಾಕೆ ಹಿಂಗ್ ಮಾತಾಡ್ತೀಯ? ಹೋಗು, ನಾವೇ ಬಿಸ್ಲಾಗೆ ಸುಸ್ತಾಗಿ ಕುತ್ಕೊಂಡಿದೀವಿ, ಸುಮ್ಮನೆ ಮಾತಾಡಿ ನಮಗೆ ಸಿಟ್ಟು ತರಿಸ್ಬೇಡ. ಸುಮ್ಮನೆ ಹೋಗ್ರಮ್ಮ, ನಿಮ್ ಕೆಲಸ ಏನೈತೆ ಅದನ್ನ ನೋಡ್ಕೊಂಡು. ಹಾ,
ಹೌದೌದು, ಏನು ಅಯ್ಯನ್ಸಿಲ್ಲ. ಹ್ಮ್, ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಎಲ್ಲರಿಗೂ ಗೊತ್ತಿದೆ ಈ ಊರಾಗೆ ನೀವು ನನ್ನ ಹೆಂಗ್ ನೋಡ್ಕೊಂಡ್ರಿ ಅಂತನ. ಹಾ, ಆ ದೇವ್ರೇ ನಿನ್ನ ನಿಮ್ಮಿಂದನ ಪಾರ್ ಮಾಡಿ ಅಂತ ಒಳ್ಳೆ ಮನೆಗೆ ಸೇರ್ಸಿದಾನೆ. ಹಾ, ಮುಂದೆ ಇನ್ನೂನು ಎಂತೆಂತ ಒಳ್ಳೇದೆಲ್ಲನ ನನ್ನ ಜೀವನದಲ್ಲಿ ಬರುತ್ತೆ. ಹಾ, ಸಾವಿತ್ರಿನೇ ಕೇಳ್ರಿ, ಹೇಳೆ ಸಾವಿತ್ರಿ, ಇನ್ನು ಏನೇನಾಗುತ್ತೆ ನನ್ನ ಜೀವನದಲ್ಲಿ ಅಂತನ.
ಅದನ್ನೆಲ್ಲ ತಿಳ್ಕೊಂಡು ನಮ್ಗೆ ಏನಾಗ್ಬೇಕಾಗತ್ತೆ ಗೌರಿ? ಹಾ, ನಾವ್ ಬಂದಿರೋದು ಹತ್ತಿ ಬಿಡ್ಸಕ್ಕೆ. ಹಾ, ಹತ್ತಿ ಬಿಡಿಸ್ಕೊಂಡು ಹೋಗ್ತೀವಿ ಬಿಡು, ಕಷ್ಟಪಡೋಣ ಬಿಡು, ಕಷ್ಟಪಟ್ರೆ ಸುಖ. ಹಾ, ಮನೆ ಕುಕ್ಕೊಂಡಿದ್ರೆ ಹಂಗೆ ಬರುತ್ತೆ ದುಡ್ಡು. ಹತ್ತಿ ಗಿಡ ಹಾಕಿದೀವಿ ಅಂದ್ಮೇಲೆ ಕೂಲರ್ ಬರ್ಲಿದ್ದಾದ್ರೂ ನಾವಾದ್ರೂ ಮನೆಯವರು ಬಿಡಿಸ್ಕೊಂಬ್ಲೇಬೇಕು, ಹಂಗೆ ಬಿಡಕ್ಕಾಗುತ್ತಾ ಮಾಡಿರೋ ಕೆಲ್ಸನ? ಹಾ, ಕಷ್ಟಪಟ್ರೇನೆ ಸುಖ. ಹಾ, ಅದು ನಿನ್ನಂತಳ್ಗೆ ಎಲ್ಲಿ ಗೊತ್ತಾಗುತ್ತೆ ಬಿಡು.
ಹೌದಾ? <laughs> ಕಷ್ಟಪಟ್ರೇನೆ ಸುಖ. ನೋಡು, ನಾನು ಕಷ್ಟಪಡ್ದಿದ್ರು ನನಗೆ ಸುಖ ಹೆಂಗ್ ಬಂದಿದೆ ಅಂತನ. ಹಾ, ಈ ಮನೆ ಬಿಟ್ಟು ಆ ಮನೆಗೆ ಹೋದ್ಮೇಲೆ ಇನ್ನು ಮುಂದೆನು ಏನಾಗುತ್ತೆ ಅಂತನ ಸಾವಿತ್ರಿ ನೀನೇ ಹೇಳೆ, ಅದನ್ನ ನನ್ನ ಬಾಯಿಯಾಗ ಹೇಳಿದ್ರೆ ಚೆನ್ನಾಗಿರಲ್ಲ. ಹ್ಞೂ ಕಣೆ ಜಿಲೇಬಿ, ಹೇ ಗೌರಿ ರತ್ತೆ, ಹಾ, ಏನೋ ಅವ್ರ ಹೆಸರಲ್ಲಿರೋ ಆಸ್ತಿನೆಲ್ಲನ ಗೌರಿ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿದಾರಂತೆ. ಹಾ, ಯಾವಾಗ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಈ ವಾರ ಇಲ್ಲ ಮುಂದಿನ ವಾರದಲ್ಲಿ ಮಾಡಿಸ್ಬೋದು.
ನೋಡ್ದ ಗೌರಿಗೆ ಎಂತ ಅದೃಷ್ಟ ಬಂದಿದೆ. ಹಾ, ಕಷ್ಟ ಪಡ್ದಿದ್ರು ಹೆಂಗೆ ಸುಖ ಒಲ್ದು ಒಲ್ದು ಬರ್ತಾ ಇದೆ. ಹಾ, ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು. ಗೌರಿ ಅಂತ ಅದೃಷ್ಟ ಯಾರಿಗೂ ಇಲ್ಲ ಬಿಡು. ಆಯ್ತು ಬಿಡಮ್ಮ, ಸಂತೋಷ. ಹಾ, ನೀವು ಕುಂತಿದ್ದಾಗೇನೆ ಸುಖ ಅನುಭವಿಸ್ತೀರ, ನಾವು ಕಷ್ಟಪಟ್ಟು ಆಮೇಲೆ ಸುಖ ಅನುಭವಿಸ್ತೀವಿ. ಹಾ, ಹೋಗ್ಲಿ ಬಿಡು, ಅದನ್ನೇನು ಹೇಳ್ತೀರಾ, ಮಾಡಿಸ್ಲಿ. ಹಾ, ಇನ್ನೇನು ಅವ್ರ ಅತ್ತೆ ಹೋದ್ಮೇಲೆ ಇವ್ರದೇ ತಾನೇ ಆಸ್ತಿ, ಇನ್ನೇನ್ ಬೇರೆಯವರಿಲ್ಲ ಏನಿಲ್ಲ, ಮತ್ತೊಬ್ರಿಲ್ಲ. ಹ್ಮ್, ಅಲ್ಲ ಅದಲ್ಲ, ನೀನ್ ಹೇಳ್ತಿದ್ದಲ್ಲ ಕಷ್ಟಪಟ್ರೇನೆ ಸುಖ ಅಂತನ. ನಾನ್ ಕಷ್ಟ ಪಡ್ದಿದ್ರು ಸುಖ ಹೆಂಗೆ ಒಲ್ದೊಲ್ದ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೆ ಅಷ್ಟೇನೆ. ಹಾ, ಬಿಡಿಸ್ರಿ ಬಿಡಿಸ್ರಿ, ತಿರ್ಗಾ ಬಿಸಿಲು ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಮಳೆ ಗಿಳೆ ಬಂದ್ಗಿಂದಾತು. ಹತ್ತಿ ಬೇರೆ ಬಿಡಿಸಿ ಇಲ್ಲೇ ಇಕ್ಕಿದೀರಾ, ಇದನ್ ಬೇರೆ ಮಂತ ಕುತ್ಕೊಂಡು ಹೋಗ್ಬೇಕೇನು? ಹಾ, ಒತ್ಕೊಂಡು ಹೋಗ್ರಿ ಒತ್ಕೊಂಡು ಹೋಗ್ರಿ. ಪಾಪ ನಿಮ್ಮ ಅತ್ತೆ ಬೇರೆ ವಯಸ್ಸಾಗೈತೆ, ಅವ್ರಿಗೆ ಒತ್ಕೊಂಡು ಹೋಗಕ್ಕಾಗಲ್ಲ, ನೀನೇ ಒತ್ಕೊಂಡು ಹೋಗ್ಬೇಕು. ಯಾಕೆ ಗೌರಿ, ಅವಳ ಗಂಡ ಇಲ್ವಾ? ಬರ್ತಾನೆ ಕೆಲ್ಸದಿಂದ ಬಂದು ಈಗ ಹತ್ತಿನೆಲ್ಲನ ಮನೆಗೆ ತಗೊಂಡೋಗಿ ಹಾಕ್ಯಂತಾರೆ, ಆಮೇಲೆ ಮಾರ್ಕೊಂಡ್ ಬರ್ತಾರೆ. ಜಿಲೇಬಿ ಅವಳ ತಗ ಏನಮ್ಮ ಮಾತು, ಬರೇ ಇಂಥ ಮಾತು ಅಷ್ಟೇನೆ. ಅವಳು ಇನ್ನೊಬ್ರನ್ನ ಆಡ್ಕೆಂಬದು, ನಾನು ಹಂಗಿದ್ದೀನಿ ನಾನು ಹಿಂಗಿದ್ದೀನಿ ಅಂತ ಕೊಚ್ಕೆಂಬದು ಬರೇ ಇದೇನೆ. ಅವಳಿಗೆ ಬದುಕು ಮಾಡಕ್ಕಂತೂ ಬರಲ್ಲ. ಹಾ, ಮಾಡು, ಬದುಕು ಗೊತ್ತಿರೋರು ದುಡ್ಕೊಂಡು ತಿಂತಾರೆ, ಗೊತ್ತಿಲ್ದಿರೋರು ಹಿಂಗೆ ಸುಮ್ಮನೆ ಬಂಡ್ ಬಜಾಯಿಗೆ ಕೊಚ್ಕೆಂತಾರೆ ಅಷ್ಟೇನೆ. ಹಾ, ಅವ್ರಿಗಿನ್ನೇನ್ ಮಾಡಕ್ ಕೆಲಸ ಹೇಳು, ಬರೇ ಹಿಂಗೆ ಅಲ್ಲಿ ಇಲ್ಲಿ ಅಲ್ಕೊಂಡು ಮಾತಾಡ್ಕೊಂಡು ಓಡಾಡೋದೇ ಅಷ್ಟೇನೆ ಕೆಲಸ. ಹಾ, ಮಾಡ್ ಮಾಡು, ಹತ್ತಿ ಬಿಡ್ಸೋಣ ಜಲ್ ಜಲ್ರಿ.
ಓ, ಏನು ಜಿಲೇಬಿ ನಿಮ್ಮ ಅತ್ತಿಗೆ ಸಿಟ್ಟು ಬಂದ್ಬಿಡ್ತಾ? ಸರಿ ಆಯ್ತು ಬಿಡು, ನಿಮ್ಗೆ ಯಾಕೆ ನಾವು ತೊಂದರೆ ಕೊಡೋದು? ಹತ್ತಿ ಬಿಡಿಸ್ತಾ ಇದ್ದೀರಾ, ಬಿಡಿಸ್ಕೊಂಡು ತಗೊಂಡೋಗಿ ಬೇಗ. ಹಾ ಸರಿ ಬಾರೆ ಗೌರಿ, ನಾವು ಅಲ್ಲಿಗೆ ಹೋಗ್ಬಿಟ್ಟು ಹಾ ಒಂದಿಷ್ಟು ಸೊಪ್ಪು ಕಿತ್ಕೊಂಡು ಹಂಗೇನೆ ಅಲ್ಲೆಲ್ಲಾದ್ರೂ ಒಂದೆರಡು ಹಸ್ರುಗಾಯಿ ಟಮಾಟೆ ಎಣ್ಣೆ ಅದಾನ ಇದ್ರೆ ನಿಮ್ಮ ಹೊಲ್ದಾಗೆ ಕಿತ್ಕೊಂಡು ಹೋಗೋಣ ಬಾ. ಹ್ಞೂ ಸರಿ ಆಯ್ತು, ನಡಿಯ ಸಾವಿತ್ರಿ, ಹೋಗೋಣ. ಪಾಪ ಅವ್ರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಹಾ
ಆಹಾ, ಮಾಡಿಸ್ಬಿಡ್ತಾಳೆ ಇವ್ರ ಅತ್ತೆ ಆಸ್ತಿನೆಲ್ಲನ. ಹಾ, ಅಯ್ಯಮ್ಗೇನು ಬುದ್ಧಿ ಇಲ್ಲ ಅಂದ್ಕೊಂಡಿದ್ಯಾ? ಇವಳು ಬುದ್ಧಿ ಎಲ್ಲ ಗೊತ್ತಿದ್ದನು ಮಾಡಿಸ್ಬಿಡ್ತಾಳೆ ಮಾಡಿಸ್ಬಿಡ್ತಾಳೆ, ಹೋಗು ಹೋಗು. ಹಾ, ಇವಳು ಎಂತಳಂಬದು ನಿಮ್ಮ ಅತ್ತಿಗೂ ಚೆನ್ನಾಗಿ ಗೊತ್ತಾಗೈತಿ. ಏನೋ ಇಲ್ಲಿ ಸುಳ್ಳು ಸುಳ್ಳು ಹೇಳಕ್ ಬಂದ್ಬಿಟ್ಲು, ನಾವು ನಂಬಿಡ್ತೀವಿ ಇವಳು ಇವಳು ಹೇಳೋದ್ನೆಲ್ಲ ಅಂತ. ಹಾ, ಅವಳು ತಾಳಕ್ ತಕ್ಕಂಗೆ ಕುಣಿಯಕ್ಕೆ ಇವಳೊಬ್ಳು ಸಾವಿತ್ರಿ, ಹಿಂದೆ ನಾ ಹಿಂದೆ ನಾಯಿ ಬಾಲ ಹೋದಂಗೆ.
ಸುಮ್ಮನೆ ಕೊಚ್ಕೊಂತಾಳ ಅಷ್ಟೇನೆ. ಹಾ, ಅವಕ್ಕೈಗೆ ಗೊತ್ತಿಲ್ವಾ ಇವಳು ಎಂತಳು ಅನ್ನೋದು? ಹಾ, ಚೆನ್ನಾಗಿಲ್ದಾಗೇನೆ ಗೊತ್ತಾಗೈತಿ. ಇವಳು ನೋಡ್ಕಮಾಳ ಅಂತಾಳಲ್ಲ, ಇವಳ ಕೈಗೆ ನಾನು ಆಸ್ತಿ ಕೊಟ್ರೆ ಅಷ್ಟೇನೆ ಮನೆಯಿಂದ ಆಚೆಗೆ ಆಗ್ತಾಳಂತ ನಾವ ಕೈಗೂ ಚೆನ್ನಾಗಿ ಗೊತ್ತೈತಿ. ಸುಮ್ಮನೆ ಎಲ್ಲೋ ಮಾತಿಗೆ ಹೇಳಿರೋದು ಅದನ್ನೇ ನಿಜ ಅನ್ಕೊಂಡ್ಬಿಟ್ಟವಳೆ. ಹಾ, ಬಿಡ್ಸತ್ತೆ
ಜಲ್ ಜಲ್ ಬಿಡ್ಸಮ್ಮ. ಹಾ, ಅವಳು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗೈತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.